Hi friends, ನಾನು ಅಂಜಲಿ. ಇವತ್ತು ಮತ್ತೆ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ ನೋಡಿ. ನಿಂಬೆ ಹಣ್ಣಿಂದು ಉಪ್ಪಿನಕಾಯಿ ಹಾಕ್ತಾ ಇದ್ದೀನಿ. ವರ್ಷ ಪೂರ್ತಿ ಇದ್ದರೂ ಹಾಳಾಗಬಾರ್ದು, ಆ ಥರ ಹೇಗೆ ಉಪ್ಪಿನಕಾಯಿ ಹಾಕೋದು ಅಂತ ನೋಡೋಣ ಬನ್ನಿ. ತುಂಬ ಚೆನ್ನಾಗಾಗುತ್ತೆ, ಈಸಿ ರೆಸಿಪಿ, ಬ ಸುಲಭವಾಗಿ ಹಾಕ್ಬೋದು, ಯಾರು ಬೇಕಾದರೂ ಹಾಕ್ಬೋದು ನೋಡಿ, ತುಂಬ ಕಷ್ಟ ಏನಿಲ್ಲ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇಷ್ಟು ನಿಂಬೆ ಹಣ್ಣು ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಒಂದು ಬಟ್ಟೆಯಿಂದ ಸುಂಟ್ಕೊಂಡು ಇಟ್ಕೋಬೇಕು, ಸ್ವಲ್ಪನೂ ನೀರಿರಬಾರ್ದು ನೋಡಿ. ಇವಾಗ ನೋಡಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ ಚಾಕುಯಿಂದಾದರೂ ಕಟ್ ಮಾಡ್ಕೋಬೋದು, ನಾನು ಇಳಿಗೆಯಿಂದ ಕಟ್ ಮಾಡ್ತಾ ಇದ್ದೀನಿ ನೋಡಿ. ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಅದು ಒಂದರಲ್ಲಿ ನಾಲ್ಕು ಮಾಡ್ಕೋಬೇಕು. ಅಂದರೆ ಒಂದು ಒಂದು ಲಿಂಬೆ ಹಣ್ಣಿನಲ್ಲಿ ಎಂಟಾಗುತ್ತೆ ನೋಡಿ. ಎಂಟು ಕಟ್ ಮಾಡ್ಕೋಬೇಕು. ಬೀಜ ಎಲ್ಲ ತಕ್ಕೋಬೇಕು ನೋಡಿ. ಬೀಜ ಎಲ್ಲ ತೆಗಿಬೇಕು, ಒಂದು ಬೀಜ ಇಲ್ದಂಗೆ. ಏನಾದರೂ ಒಂದು ಸ್ಪೂನು ಏನಾದರೂ ತಗೊಳ್ಳಿ, ಈ ಥರ ತಗೊಂಡು ಎಲ್ಲ ಬೀಜವನ್ನು ತಕ್ಕೊಳ್ಳಿ ಫ್ರೆಂಡ್ಸ್. ತುಂಬ ಈಸಿ, ಬೇಗನೆ ಮಾಡ್ಕೋಬೋದು ನೋಡಿ. ಇವಾಗ ನೋಡಿ ನಾನು ಎಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಕಟ್ ಮಾಡಿಕೊಂಡು ಇಟ್ಕೋಬೇಕು. ಬೀಜ ಎಲ್ಲ ತಕ್ಕೋತಾ ಇದ್ದೀನಿ. ಎಲ್ಲ ಬೀಜ ತೆಗಿಬೇಕು ನೋಡಿ. ಈ ಥರ ಒಂದು ಕೆಳಗಡೆ ಬಟ್ಟೆ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಅದು ನಿಂಬೆ ಹಣ್ಣಿನ ರಸ ಬಿದ್ದು ವೈಟ್ ವೈಟ್ ಆಗುತ್ತೆ, ಮನೆಯೆಲ್ಲ ವೈಟ್ ಆಗುತ್ತೆ, ಫರ್ಶಿ ಎಲ್ಲ ವೈಟ್ ಆಗುತ್ತೆ. ಅದಕ್ಕೆ ಒಂದು ಬಟ್ಟೆ ತಗೊಂಡು ಕೆಳಗಡೆ ಹಾಕಿ ಕೊಯ್ಕೋತಾ ಇದ್ದೀನಿ ನೋಡಿ. ಎಲ್ಲ ನಿಂಬೆ ಹಣ್ಣಿಂದು ಬೀಜ ತೆಗಿತಾ ಇದ್ದೀನಿ ನೋಡಿ. ಇವಾಗ ಎಲ್ಲ ಕೊಯ್ದಿದ್ದೀನಿ ನೋಡಿ. ಇಷ್ಟು ನಿಂಬೆಹಣ್ಣಾಗಿದೆ, ಇಷ್ಟು ಕೊಯ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ಎರಡು ಸ್ಪೂನ್ ಉಪ್ಪು ಹಾಕೋತಾ ಇದ್ದೀನಿ, ಸ್ವಲ್ಪ ಜಾಸ್ತಿನೇ ಹಾಕಿ. ಮತ್ತು ಸ್ವಲ್ಪ ಅರಿಶಿಣ ಹಾಕೋತಾ ಇದ್ದೀನಿ. ಅರಿಶಿಣನೂ ಎರಡು ಸ್ಪೂನ್ ಅರಿಶಿಣ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಇಟ್ಕೋಬೇಕು ನೋಡಿ. ಕಲಸಿ ಒಂದು ಮೂರು ಇಲ್ಲ ಅಂದರೆ ನಾಲ್ಕು ದಿನ ಟೈಮ್ ಇದ್ದರೆ ಒಂದು ನಾಲ್ಕು ದಿನ ಹಾಗೆ ಒಂದು ಡಬ್ಬಿಯಲ್ಲಿ ಹಾಕಿ ಇಡಬೇಕು. ಇವಾಗ ಎಲ್ಲ ಚೆನ್ನಾಗಿ ಕಲಿಸ್ಕೋತಾ ಇದ್ದೀನಿ. ನಮ್ಮ ಕಡೆ ಹುಳಿ ಎಲ್ಲ ಮುರಿಬೇಕು ಅಂತಾರೆ, ನಿಮ್ಮ ಕಡೆ ಹೇ ಏನಂತಾರೋ ಗೊತ್ತಿಲ್ಲ. ನಮ್ಮ ಕಡೆ ಅದೆಲ್ಲ ಹಾಕಿ ಚೆನ್ನಾಗಿ ಕಲಸಿ ಇಟ್ಕೋಬೇಕು. ಇವಾಗ ಒಂದು ಡಬ್ಬಿಯಲ್ಲಿ ಹಾಕಿ ನಾನು ಇಟ್ಕೋತೀನಿ ನೋಡಿ. ಇವಾಗ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಈ ಥರ ಒಂದು ಪ್ಲಾಸ್ಟಿಕ್ ಡಬ್ಬಿ ಆದರೂ ತೊಗೊಳ್ಳಿ, ಸ್ಟೀಲಿನ ಡಬ್ಬಿ ತೊಗೋಬೇಡಿ, ಹುಳಿ ಇರುತ್ತಲ್ಲ ಅದು ಹುಳಿಗೆ ತೂತ ಬೀಳುತ್ತೆ ಏನೋ ಅಂತಾರೆ ನಮ್ಮ ಕಡೆ. ಅದಕ್ಕೆ ಪ್ಲಾಸ್ಟಿಕ್ದಿಲ್ಲ ಅಂದರೆ ಗಾಜಿನ ಡಬ್ಬಿ ಇದ್ದರೆ ತೊಗೊಳ್ಳಿ. ತೊಗೊಂಡು ಉಪ್ಪು ಇರುತ್ತೆ, ಹುಳಿ ಇರುತ್ತಲ್ಲ, ಅದ್ರ ಸಲುವಾಗಿ ಸ್ಟೀಲಿನ ಡಬ್ಬಿಯಲ್ಲಿ ಹಾಕ್ಬ ಹಾಕಬಾರ್ದು ಅಂತಾರೆ ನಮ್ಮ ಕಡೆ. ನಿಮ್ಮ ಕಡೆನೂ ಹಾಗೆ ಅಂತಾರೆ ಅನ್ಕೋತೀನಿ ನಾನು. ನೋಡಿ, ಇವಾಗ ಡಬ್ಬಿಯಲ್ಲಿ ಹಾಕಿ ಮುಚ್ಚಿ ಒಂದು ಮೂರು ದಿನ ಇಲ್ಲಾಂದರೆ ನಾಲ್ಕು ದಿನ, ನಾನು ಮೂರು ದಿನ ಇಟ್ಕೊಂಡಿದ್ದೆ. ಮೂರು ದಿನ ಆದಮೇಲೆ ನೋಡಿ ಇವಾಗ ಚೆನ್ನಾಗಿ ಎಲ್ಲ ಹುಳಿ ಎಲ್ಲ ಮುರಿದಿದೆ ಅಂತಾರೆ ನಮ್ಮ ಕಡೆ, ಹಾಗೆ ಅಂತಾರೆ. ಇವಾಗ ನೋಡಿ ಒಂದು ಪಾತ್ರೆ ತಗೊಂಡು ಅದಕ್ಕೆ ಹಾಕೋತೀನಿ ನಾನು. ನೋಡಿ, ಮೂರು ದಿನ ಆದಮೇಲೆ ಉಪ್ಪು ಅರಿಶಿನ ಎಲ್ಲ ಚೆನ್ನಾಗಿ ಕಲ್ತಿದೆ ನೋಡಿ, ಇಷ್ಟ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಕಾಯಿಸಲು ಇಡೋಣ. ನಾನು ಅರ್ಧ ಲೀಟ್ರ್ ಎಣ್ಣೆ ತೊಗೊಂಡಿದ್ದೀನಿ ನೋಡಿ. ಅರ್ಧ ಲೀಟ್ರ್ ಎಣ್ಣೆ ತೊಗೊಂಡು ಕಾಯಬೇಕು, ಅದು ಚೆನ್ನಾಗಿ ಕಾಯಲಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಕಾಯಿಸ್ಕೊಳ್ಳೋಣ. ಈ ಕಡೆ ಬನ್ನಿ, ಅದಕ್ಕೆ ಮಸಾಲ ಫ್ರೈ ಮಾಡ್ಕೊಳ್ಳೋಣ. ಮೆಂತ್ಯ ತೊಗೊಂಡಿದ್ದೀನಿ ಎರಡು ಸ್ಪೂನು, ಎರಡು ಸ್ಪೂ ನಾಲ್ಕು ಸ್ಪೂನು ಜೀರಾ ತೊಗೊಂಡಿದ್ದೀನಿ, ಸಾಸಿ ತೊಗೊಂಡಿದ್ದೀನಿ ನೋಡಿ ಒಂದು ಬೌಲು. ಸಾಸಿ ಏನು ಹುರ್ಕೊಂಬ ಅವಶ್ಯಕತೆ ಇಲ್ಲ, ಜೀರಾ ಮತ್ತು ಮೆಂತ್ಯ ಹುರ್ಕೋಬೇಕು. ಇವಾಗ ನಾಲ್ಕು ಸ್ಪೂನು ಜೀರಿಗೆ ಹಾಕೋತಾ ಇದ್ದೀನಿ ನೋಡಿ. ಚೆನ್ನಾಗಿ ಕಮ್ಮಗೆ ಸ್ಮೆಲ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು ನೋಡಿ. ತುಂಬ ಚೆನ್ನಾಗಿ ಹುರ್ಕೋಬೇಕು, ಸ್ವಲ್ಪ ಚೆನ್ನಾಗಿ ಹುರ್ಕೊಂಡ್ರೆ ಟೇಸ್ಟು ಸೂಪರಾಗಿ ಬರುತ್ತೆ ನೋಡಿ. ಇವಾಗ ನಾನು ಒಂದು ಎರಡು ನಿಮಿಷ ಮೂರು ನಿಮಿಷ ಚೆನ್ನಾಗಿ ಹುರ್ಕೊಂಡೆ. ಇಷ್ಟು ಹುರಿದ್ರೆ ಸಾಕು, ನಿಮಗೆ ಗೊತ್ತಾಗುತ್ತೆ. ಇಷ್ಟು ಹುರಿದು ಇವಾಗ ತಕ್ಕೋತಾ ಇದ್ದೀನಿ ನಾನು. ಅದು ತೆಗೆದು ಅದೇ ಪಾತ್ರೆಗೆ ಮತ್ತೆ ನಾನು ಮೆಂತ್ಯ ಹಾಕೋತಾ ಇದ್ದೀನಿ. ಎರಡು ಸ್ಪೂನ್ ಮೆಂತ್ಯ ಹಾಕೋತಾ ಇದ್ದೀನಿ ಅಷ್ಟೇ. ಸ್ವಲ್ಪ ಕಹಿ ಇರುತ್ತೆ, ಅದಕ್ಕೆ ಸ್ವಲ್ಪ ಕಮ್ಮಿನೇ ಹಾಕೋದು ಹಾಕೋಬೇಕು. ಸ್ವಲ್ಪ ಕಡಿಮೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೋಬೇಕು ನೋಡಿ ಚೆನ್ನಾಗಿ. ಇದು ಈ ಉಪ್ಪಿನಕಾಯಿ ಮಾಡಲು ಏನು ತುಂಬ ಕಷ್ಟ ಏನೂ ಇಲ್ಲ. ಸ್ವಲ್ಪ ಇದು ಎಲ್ಲ ಫ್ರೈ ಮಾಡಿಕೊಂಡ್ರೆ ಆಯಿತು ನೋಡಿ. ಫ್ರೈ ಮಾಡ್ಕೊಂಡ್ಮೇಲೆ ಸ್ವಲ್ಪ ತಣ್ಣಗಾಗಲು ಬಿಡಬೇಕು. ಇದು ರೆಡಿಯಾಗಿದೆ ಇವಾಗ. ಇದು ಇವಾಗ ಎರಡು ಸ್ವಲ್ಪ ತಣ್ಣಗಾಗಲು ಬಿಡ್ತೀನಿ ನೋಡಿ. ತಣ್ಣಗಾದ ಮೇಲೆ ಮಿಕ್ಸಿ ಮಾಡ್ಕೋಬೇಕು. ಈ ಕಡೆ ನೋಡಿ ಚೆನ್ನಾಗಿ ಎಣ್ಣೆ ಕಾಯ್ದಿದೆ ನೋಡಿ, ಮೇಲ್ಗಡೆ ಎಲ್ಲ ಸ್ವಲ್ಪ ಹೊಗೆ ಬರ್ತಾ ಇದೆ. ಇಷ್ಟು ಚೆನ್ನಾಗಿ ಖಡಕ್ಕಾಗಿ ಎಣ್ಣೆ ಕಾಯಬೇಕು. ಕಾಯ್ದ ಮೇಲೆ ತಣ್ಣಗೆ ಮಾಡಲು ಗ್ಯಾಸ್ ಆಫ್ ಮಾಡಿಕೊಂಡು ತಣ್ಣಗೆ ಮಾಡಲು ಇಟ್ಟಿದ್ದೀನಿ. ಈ ಕಡೆ ನೋಡಿ, ನಿಮಗೆ ಖಾರ ಎಷ್ಟು, ಒಂದು ಬೌಲ್ ಖಾರ ಹಾಕ್ಕೊಂಡಿದ್ದೀನಿ ನಾನು. ನಿಮಗೆ ಖಾರ ಸ್ವಲ್ಪ ಜಾಸ್ತಿ ಕಮ್ಮಿ ಬೇಕು ನೋಡಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಸಾಸಿ ಹಿಟ್ಟು ಹಾಕೋತಾ ಇದ್ದೀನಿ ನೋಡಿ. ಸಾಸಿ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸಾಸಿ ಹಿಟ್ಟು ಒಂದು ಬೌಲ್ ಹಾಕೋತಾ ಇದ್ದೀನಿ ನಾನು. ಮತ್ತು ಈ ಕಡೆ ಜೀರಾ ಮತ್ತು ಮೆಂತೆ ಹುರ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಅದು ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೋತೀನಿ. ಇವಾಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಇವಾಗ ನೋಡಿ, ಅದನ್ನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಪೌಡ್ರ್ ಮಾಡ್ಕೊಂಡ್ಮೇಲೆ ಎರಡು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಈಸಿ ರೆಸಿಪಿ. ಒಂದು ಸರಿ ಟ್ರೈ ಮಾಡಿ ನೋಡಿ. ಒಂದು ಸರಿ ಮಾಡಿಟ್ಟರೆ ಒಂದು ವರ್ಷ ಆದರೂ ಹಾಗೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಬೌಲ್ ಸಕ್ಕರೆ ಹಾಕೋತಾ ಇದ್ದೀನಿ ನಾನು. ಸಕ್ಕರೆನೂ ಒಂದು ಬಟ್ಟಲು ಹಾಕ್ಕೊಂಡಿದ್ದೀನಿ ನಾನು. ಸಕ್ಕರೆನೂ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಮೂವತ್ತು ಕಾಯಿ ಇದಾವಲ್ಲ, ಮೂವತ್ತು ಹಣ್ಣಿಗೆ ಇಷ್ಟು ನಾನು ಅಳತಿ ಮಾಡ್ಕೊಂಡಿರೋದು ಸಮ ಇದೆ ಇದು. ಇಷ್ಟು ಹಾಕಿದ್ರೆ ಕರೆಕ್ಟಾಗಿ ಆಗುತ್ತೆ. ಇವಾಗ ಎಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ಇವಾಗ ಕಲಿಸ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಾಗುತ್ತೆ, ಬೇಗನೆ ಆಗುತ್ತೆ. ವರ್ಷ ಪೂರ್ತಿ ಇಟ್ಟರೂ ಹಾಳಾಗಲ್ಲ ನೋಡಿ, ತುಂಬ ಚೆನ್ನಾಗಿರುತ್ತೆ. ರೈಸ್ ಮತ್ತು ರೊಟ್ಟಿ, ಚಪಾತಿ ಯಾವುದ್ರ ಜೊತೆ ಆದರೂ ತಿನ್ಬೋದು. ಇವಾಗ ಮತ್ತೆ ಒಂದು ಅರ್ಧ ಬಟ್ಟಲು ಇದು ಹಾಕ್ತಾಯಿದ್ದೀನಿ, ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಆವಾಗಲೂ ಸ್ವಲ್ಪ ಹಾಕಿದ್ದೆ, ಸ್ವಲ್ಪ ಜಾಸ್ತಿ ಉಪ್ಪು ಮಾತ್ರ ಜ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆವಾಗಲೂ ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೆ, ಅದಕ್ಕೆ ಇವಾಗ ಸ್ವಲ್ಪ ಹಾಕಿದ್ದೀನಿ. ಹಾಕಿದ ಮೇಲೆ ರೆಡಿಯಾಗಿದೆ ನೋಡಿ. ಇದು ರೆಡಿ ಆದಮೇಲೆ ಇದು ರೆಡಿ ಆಗಿದೆ. ಇದು ಹಾಗೆ ಇಟ್ಕೊಳ್ಳೋಣ, ಯಾಕಂದರೆ ಎಣ್ಣೆ ಇನ್ನೂ ಕಾಯ್ ಕಾಯ್ದಿದೆ ಅಲ್ಲ, ಅದು ಸ್ವಲ್ಪ ತಣ್ಣಗಾಗಬೇಕು, ಫುಲ್ ತಣ್ಣಗಾಗಬೇಕು ನೋಡಿ. ತಣ್ಣಗಂದರೆ ನಿಮ್ಮ ನೀರಿರುತ್ತಲ್ಲ ಹಾಗೆ ಹಾಗೆ ತಣ್ಣಗಾಗಬೇಕು. ನಾವು ಎಷ್ಟು ಖಡಕ್ಕಾಗಿ ಕಾಯಿ ಕಾಯಿಸಿರ್ತೀವಿ ನೋಡಿ, ಅಷ್ಟು ತಣ್ಣಗೆ ಮಾಡ್ಕೋಬೇಕು. ನನಗೆ ತಣ್ಣಗೆ ಮಾಡೋದಕ್ಕೆ ಎರಡು ಅವರದು ಬೇಕಾಯಿತು. ಸ್ವಲ್ಪ ಮತ್ತೆ ಕೆಳಗಡೆ ಸ್ವಲ್ಪ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡು ತಣ್ಣಗೆ ಮಾಡ್ಕೊಂಡಿದ್ದೀನಿ ನಾನು. ತಣ್ಣಗೆ ನೀವು ಹೀಗೆ ಮಾಡಿದ್ರು ಮಾಡ್ಬೋದು, ಇಲ್ಲಾಂದರೆ ಟೈಮ್ ಇದ್ದರೆ ಹಾಗೆ ತಣ್ಣಗೆ ಮಾಡ್ಕೊಳ್ಳಿ. ತಣ್ಣಗಾದಮೇಲೆ ಫುಲ್ ತಣ್ಣಗಾಗಬೇಕು ನೋಡಿ. ಇದರಲ್ಲಿ ಎಣ್ಣೆ ಫುಲ್ ಫುಲ್ ತಣ್ಣಗಾಗಿರಬೇಕು, ಸ್ವಲ್ಪನೂ ಬಿಸಿ ಇರಬಾರ್ದು. ಫುಲ್ ತಣ್ಣಗಾದಮೇಲೆ ನಾನು ಸ್ವಲ್ಪ ಸ್ವಲ್ಪ ಹಾಕಿ ಇವಾಗ ಕಲಿಸ್ಕೋತೀನಿ. ತುಂಬ ಚೆನ್ನಾಗಾಗುತ್ತೆ ನೋಡಿ ಫ್ರೆಂಡ್ಸ್. ಒಂದು ಸರಿ ಟ್ರೈ ಮಾಡಿ ನೋಡಿ. ಈ ಥರ ನಮ್ಮ ಮನೆಯಲ್ಲಂತೂ ಈ ಥರ ಉಪ್ಪಿನಕಾಯಿ ಹಾಕ್ತೀವಿ, ನಿಮ್ಮ ಮನೇಲಿ ಹೇಗೆ ಹಾಕ್ತೀರೋ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಹಾಕೋ ವಿಡಿಯೋ ನೋಟಿಫಿಕೇಷನ್ ರೂಪದಲ್ಲಿ ಮೊದಲು ನಿಮಗೆ ಬರುತ್ತೆ ನೋಡಿ. ಈ ಥರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಬಾಯಲ್ಲಿ ನೀರೇ ಬರುತ್ತೆ. ಉಪ್ಪಿನಕಾಯಿ ಅಂದರೆ ನನಗೆ ತುಂಬ ಇಷ್ಟ. ಲಿಂಬೆಕಾಯ್ದು ಮತ್ತು ಮಾವಿನಕಾಯ್ದು ಯಾವುದೇ ಆಗಲಿ ಉಪ್ಪಿನಕಾಯಿ. ನಾನು ಸ್ವಲ್ಪ ಎಣ್ಣೆ ಇಟ್ಕೊಂಡಿದ್ದೀನಿ. ಡಬ್ಬಿ ಈ ಇದೇ ಡಬ್ಬಿ ತೊಗೊಂಡು ಆ ಡಬ್ಬಿಯಲ್ಲೇ ಹಾಕೋತಾ ಇದ್ದೀನಿ. ಆ ಡಬ್ಬಿಯಲ್ಲಿ ಹಾಕಿ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಅಂತ ಅದು ಸ್ವಲ್ಪ ಇಟ್ಟಿದ್ದೀನಿ. ಎಲ್ಲ ಹಾಕಿ ಒಂದು ಸ್ವಲ್ಪ ಒಂದು ಬಟ್ಟಲು ಅಷ್ಟು ಎಣ್ಣೆ ಇಟ್ಕೊಂಡಿದ್ದೀನಿ. ಇವಾಗ ಇದೇ ಡಬ್ಬಿಯಲ್ಲಿ ತುಂಬ್ಕೋತೀನಿ ನೋಡಿ ಎಲ್ಲ ಉಪ್ಪಿನಕಾಯಿ.
ಇವಾಗ ನೋಡಿ, ಎಲ್ಲ ಉಪ್ಪಿನಕಾಯಿ ಹಾಕ್ಕೊಂಡೆ, ಎಷ್ಟು ಚೆನ್ನಾಗಾಗಿದೆ ಅಲ್ಲ, ತುಂಬ ಚೆನ್ನಾಗಾಗುತ್ತೆ. ಆದರೆ ಇವಾಗ ತಿನ್ನೋಕ್ಕೆ ಬರಲ್ಲ ಇದು. ಇನ್ನೊಂದು ಸ್ವಲ್ಪ ಒಂದು ಹದಿನೈದು ದಿನ, ಒಂದು ಎಂಟು ದಿನ ಹೋಗಬೇಕು, ಆಮೇಲೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ಎಣ್ಣೆ ಎಲ್ಲ ಮೇಲ್ಗಡೆನೂ ಹಾಕ್ಕೊಂಡೆ. ಮೇಲ್ಗಡೆ ಹಾಕ್ಕೊಂಡು ತುಂಬ ಚೆನ್ನಾಗಾಗುತ್ತೆ. ಮೇಲ್ಗಡೆ ಎಣ್ಣೆ ನಿಂದಿರುತ್ತೆ ನೋಡಿ, ಸೂಪರಾಗಿರುತ್ತೆ ನೋಡಿ. ಎಷ್ಟು ಚೆನ್ನಾಗಾಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ, ತುಂಬ ಚೆನ್ನಾಗಾಗುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. I hope ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತು ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಎಲ್ಲ ನನ್ನ ವಿಡಿಯೋ ಶೇರ್ ಮಾಡಿ. ಇವಾಗ ಡಬ್ಬಿಯಲ್ಲಿ ಹಾಕಿ ಮುಚ್ಚಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.